ಒಬ್ರನ್ನ ಡೈರೆಕ್ಟರ್ ಕಾಲ್ ಮಾಡಿದಾಗ ಅಟೆಂಡ್ ಮಾಡಲ್ಲ. ಅಫ್ಕೋರ್ಸ್ ನಾನು ಹೀರೋ ಅಂತ ನಾನು ಫೋನ್ ಮಾಡ್ತಿದ್ದೀನಿ, ಮಾತಾಡ್ತಿದ್ದಾರೆ, ಇಲ್ಲ ಅಂತಲ್ಲ, ಬಟ್ ನಾವು ಕೇಳ್ಕೊಂತಿದ್ದೀವಿ ಸರ್. ಇದಕ್ಕೆ ನೀವು ದಯವಿಟ್ಟು ನನಗೆ ಅಂತಲ್ಲ ಸರ್, ಈ ನನ್ನ ಸಿನಿಮಾ ಅಂತಲ್ಲ, ಫಸ್ಟ್ ಇವತ್ತು ಯಾವತ್ತಿಂದ ನಡ್ಕೊಂಡ್ ಬಂದಿದೆ, ಇನ್ನು ಮುಂದೆನೂ ನಡೆಯುತ್ತಿದ್ದು. ಇದಕ್ಕೆ ದಯವಿಟ್ಟು ನೀವು ಏನಾದರೂ ಒಂದು ಪರಿಹಾರ ಹೇಳಬೇಕು. ನಮ್ಮ ಸಿನಿಮಾ ಅಂತಲ್ಲ, ಎಲ್ಲಾ ಕನ್ನಡ ಸಿನಿಮಾಗಳಿಗೂ ನಮಗೆ ಪ್ರಾಮುಖ್ಯತೆ ಇರಬೇಕು ಸರ್. ಆಮೇಲೆ ಬೇರೆ ಭಾಷೆ ಮಾಡಲಿ ಸರ್.
ಸರ್, ಈಗ ಚೇಂಬರಿಗೆ ಬಂದ್ಮೇಲೆ ಮಾಲ್ ಅವರು ರೆಸ್ಪಾನ್ಸ್ ಮಾಡುವಂಥದ್ದು ಸಾಧ್ಯತೆಗಳು ಆಯ್ತಾ? ಈಗ ಸೊಲ್ಯೂಷನ್ ಸಿಗ್ತಾ? ಯಾವ ಶೋಗಳು ಎಲ್ಲೆಲ್ಲಿ ಪಾಸಿಬಿಲಿಟೀಸ್ ಇದೆ?
ಇಲ್ಲ, ಅವ್ರು ಮಾತಾಡ್ತಿದ್ದಾರೆ, ಅವರು ಸಾಹೇಬ್ರ ಹತ್ರ ಮಾತಾಡಿದ್ರು, ಈಗ ನಿಮ್ ನಿಮ್ ಮುಂದೆನೆ ಮಾತಾಡಿದ್ರು, ಕಾಲ್ ಅಟೆಂಡ್ ಮಾಡಿದ್ರು, ಮಾತಾಡಿದ್ರು.
ನೀವು ಇದ್ರಲ್ಲ
ಅವರು ಅವರು ಸಮರ್ಥನೆ ಅವ್ರು ಕೊಡ್ತಿದ್ದಾರೆ, ಅವ್ರದ್ದೇನೋ ಅವ್ರದ್ದು ಏನೋ ಹೇಳ್ತಿದ್ದಾರೆ. ಅದ್ರಲ್ಲೂ ನೀವು ನೋಡ್ಬೋದು, ಇಷ್ಟಿದ್ರೆ ನಾನು ಮಾಡ್ತೀನಿ, ಇಷ್ಟಿದ್ರೆ ನಾನು ಮಾಡ್ತೀನಿ ಅಂತಿದಾರಲ್ಲ ಸರ್. ಆಯ್ತು ಸರ್, ನಮ್ದೇ ಸರ್ ತಪ್ಪು, ನಾವೇ ಕರೆಕ್ಟ್ ಆಗಿಲ್ಲ ಬಿಡಿ ಸರ್. ಹಂಗಾದ್ರೆ ಇವತ್ತು ಓಡ್ತಿರೋ ಹಿಂದಿ ಸಿನಿಮಾ ಏನ್ ನಡೀತಿದೆ ಅಲ್ಲ ಸರ್, ಎರಡನೇ ವಾರ ಕಂಟಿನ್ಯೂ ಆಗಿದೆ ಸರ್. ಅವ್ರು ಹೇಳಿದ್ದೇನು ಗೊತ್ತಾ ನನಗೆ, ಫಸ್ಟ್ ವೀಕು ಇರುತ್ತೆ ಮೂರು ಶೋಸ್ ನಾಲ್ಕು ಶೋಸ್ ನಾನು ಕೊಡ್ತೀನಿ, ಸೆಕೆಂಡ್ ವೀಕ್ ನಾನು ಕೊಡಲ್ಲ, ಯಾವುದೇ ಸಿನಿಮಾ ಆದ್ರೂ ಕೊಡಲ್ಲ, ನಾನು ಇನ್ನೊಂದು ಶೋ ಕೊಡಲ್ಲ, ಒಂದೇ ಶೋ ಕೊಡೋದು ಅಂದ್ರು. ಹಂಗಾದ್ರೆ ಇದು ಹಿಂದಿ ಸಿನಿಮಾ ನಡೀತಿದೆ, ನಮ್ಮ ಜೊತೆನೆ ರಿಲೀಸ್ ಆಗಿದೆ ಸಿನಿಮಾ, ಏಳು ಶೋ ಇದೆ, ನೀವೇ ಬುಕ್ ಮೈ ಶೋ, ಈಗ ನಾವು ಸುಳ್ಳೇ ಹೇಳ್ಬೋದು, ನೀವೇ ಓಪನ್ ಮಾಡಿ ನೋಡ್ಬೋದು, ಎಲ್ಲ ಏಳು ಶೋ ಕೊಟ್ಟವ್ರೆ, ನಾಲ್ಕು ಶೋ ಕೊಟ್ಟವ್ರೆ, ಎಲ್ಲ ಪ್ರೈಮ್ ಟೈಮ್ಗಳು ಕೊಟ್ಟವ್ರೆ, ನಮ್ಗೆ ಯಾಕೆ ಕೊಡ್ತಿಲ್ಲ
ಏಳು ಶೋ ಎಂಟು ಶೋ
ಸರ್? ಈಗ ಸದ್ಯಕ್ಕೆ ಎಷ್ಟು ಶೋಗಳು ನಡೀತಾ ಇದೆ? ಇದು ಸದ್ ಏನಂದ್ರೆ ಇದು ನಿಮ್ಮ ಒಬ್ಬರ ಸಿನಿಮಾ ಸಮಸ್ಯೆ ಅಲ್ಲ. ಈ ಹಿಂದೆ ಹೊಸಬ್ರು ಸಿನಿಮಾಗಳು ಮಾಡಿದಾಗ ಅಲ್ಲಿ ಆ, ಒಂದು ಬೋರ್ಡಲ್ಲಿ ಶೋ ಆಗುತ್ತೆ ಎಷ್ಟೆಷ್ಟು ಟೈಮಿಂಗ್ ಅಂತ, ಅಥವಾ ಸಿನಿಮಾ ಹೆಸರು ಅದು ಶೋ ಆಗ್ತಾ ಇಲ್ಲ.
ಹೌದು
ಮತ್ತೆ ಅವರ ಸ್ಟ್ಯಾಂಡೀಸ್ ಏನ್ ಇಟ್ಟಿದ್ದಾರೆ ಅದು ಇಡ್ತಾ ಇಲ್ಲ.
ಹೌದು ಮ್ಯಾಮ್.
ನಿಮ್ಗೆ ಅಂತ ಸಮಸ್ಯೆ ಆಗಿದ್ಯಾ?
ಅಲ್ಲ, ನಾವ್ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ, ಎಷ್ಟೋ ಒಂದ್ ಕಡೆ ಸ್ಟ್ಯಾಂಡೀಸೇ ಇಲ್ಲ. ಆಮೇಲೆ ಎಲ್ಲೋ ಒಂದ್ ಕಡೆ ಮೈಸೂರು ತಾನೆ, ಮೈಸೂರಿಗೆ ಹೋಗಿದ್ವಿ, ಹಿಂದಿ ಸಿನಿಮಾ ಇಂಗ್ಲಿಷ್ ಸಿನಿಮಾ ಯಾವ್ದು ಇನ್ನೂ ಬರೋ ಬರ್ದೇ ಇರೋಂಥ ಸಿನಿಮಾ ಬಂದಿರೋ ಸಿನಿಮಾಗಳೆಲ್ಲ ಫ್ರಂಟ್ ಇಂದ ಹೋಗುತ್ತೆ. ನಮ್ದೆಲ್ಲೋ ನಿಜವಾಗ್ಲೂ ಎಲ್ಲಿ ಎಲ್ಲಿ ಹಾಕಿದ್ರು ಗೊತ್ತಾ, ಎಲ್ಲೋ ಒಂದ್ ಕಡೆ ಕೊನೆ ಒಳಗಡೆ ಅದು ಡೋರ್ ಓಪನ್ ಮಾಡಿದ್ರೆ ಕಾಣಲ್ಲ ಅದು.
ಕೊನೆಯಲ್ಲಿ ಹಾ
ಇವತ್ತು ಕಲೆಕ್ಷನ್ ಆಗ್ತಿರೋ ಸಿನಿಮಾ ನಾನು ಹೇಳ್ತಿರೋದು, ಇವತ್ತು ದುಡ್ಡು ಮಾಡ್ತಿದ್ದೀರಾ, ಆ ಸಿನಿಮಾ ಇಟ್ಕೊಂಡು ದುಡ್ಡು ಮಾಡ್ತಿದ್ದೀರಾ, ಅದಕ್ಕೆ ಯಾಕೆ ಹಿಂಗೆ ಕಡೆಗಣಿಸ್ತಾ ಇದ್ದೀರಾ
ನೆಗ್ಲಿಜೆನ್ಸಿ ಸಿಕ್ಕಾಪಟ್ಟೆ. ಹಿಂದಿ ಅಂದ್ರೆ ಅವ್ರ ಸ್ಟೇಟಸ್, ಕನ್ನಡ ಅಂದ್ರೆ ಇಲ್ಲ ಅವ್ರಿಗೆ.
ಸರ್? ದಯವಿಟ್ಟು ನಮ್ ನಿಮ್ಮ ಹತ್ರ ಬಂದು ಮೊರೆ ಇಡ್ತಾ ಇದೀವಿ.
ಓಕೆ ಅಧ್ಯಕ್ಷರೇ, ಏನ್ ಸೊಲ್ಯೂಷನ್ ತಗೊಂಡ್ರಿ, ಏನ್ ಪಾಸಿಬಿಲಿಟೀಸ್? ಯಾಕಂದ್ರೆ ಪ್ರತಿ ಬಾರಿ ಇದು ಮಲ್ಟಿಪ್ಲೆಕ್ಸ್ ಇದರಲ್ಲಿ ಇದು ಆಗ್ತಾನೆ ಇದೆ ಸರ್, ಓಕೆನಾ? ಸುಮಾರು ಕಂಪ್ಲೇಂಟ್ ಬರ್ತಾ ಇರುತ್ತೆ, ಬಟ್ ಪರ್ಟಿಕ್ಯುಲರ್ ಆಗಿ ಈಗ ಮಹಾದೇವ್
ಸರ್. ಸರ್, ನಾವು ಮೊದಲಿಂದ ನಮ್ಮ ಚೇಂಬರ್ ಕಡೆಯಿಂದ ಇವತ್ತಲ್ಲ ಸರ್ ಇದು ಸ್ಟಾರ್ಟ್ ಆಗಿದ್ದು, ಸುಮಾರು ವರ್ಷಗಳಿಗಿಂತ ಮಾಲ್ಗಳವ್ರಿಗೆ ಪ್ರೈಮ್ ಟೈಮ್ ನಮ್ಮ ಕನ್ನಡಕ್ಕೆ ಆದ್ಯತೆ ಕೊಡ್ರಿ ಅಂತೇಳಿ ಮೊದಲಿಂದ ಕೇಳ್ತಾ ಇದ್ವಿ. ಕೆಲವೆಲ್ಲ ಕೊಡ್ತಾ ಇದ್ದಾರೆ. ಅವ್ರೇನು ಅವ್ರದ್ದೇನು ವಾದ, ಫಸ್ಟ್ ವೀಕಲ್ಲಿ ಕೊಟ್ಟಿದ್ವಿ, ಸೆಕೆಂಡ್ ವೀಕಲ್ಲಿ ಇದಾಗಿದೆ, ಕಲೆಕ್ಷನ್ಸ್ ಇಲ್ಲ, ಅದರಿಂದ ನಾನು ಕೊಟ್ಟಿಲ್ಲ ಅಂತೇಳಿ ನಿಮ್ಮ ಎದುರುಗಡೆ ಈಗ ಮಾತಾಡಿದೆ ಅಲ್ಲ ಸರ್.
ಫಸ್ಟ್ ವೀಕಲ್ಲಿ ಕೊಟ್ಟಿಲ್ಲ.
ಅವ್ರು ಹೇಳಿದ್ದು ನಿಮ್ಮ ಎದುರಿಗೆ ಹೇಳಿದ್ರು.
ಅಲ್ಲ ಅಲ್ಲ, ಅವ್ರು ಹೇಳಿದ.
ಅದನ್ನ ಚೇಂಜ್ ಮಾಡಲೇಬೇಕ್ರಿ, ಇಷ್ಟರಲ್ಲಿ ಎಕ್ಸ್ಚೇಂಜ್ ಮಾಡ್ರಿ ನೀವು ಅಂತೇಳಿ ನಾವು ಅವ್ರಿಗೆ ಇದು ಮಾಡಿದ್ದೀವಿ.
ಹೇಳ್ತಿದ್ದಾರೆ ಅವರು.
ಅವರು ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ನಮ್ಗೆ ಎಲ್ಲೆಲ್ಲಿ ಸಾಧ್ಯತೆ ಇದೆ ಅಂತೇಳಿ ನಮ್ಗೆ ತಿಳಿಸು ಅಂತ ಹೇಳಿದ್ದಾರೆ.
ಸರ್ ಸಾಧ್
ಖಂಡಿತ ಈಗ ಏನು ಇವ್ರು ಏಳೆಂಟು ಸ್ಕ್ರೀನ್ಗಳಲ್ಲಿ ನಮ್ಗೆ ಒಂದೊಂದು ಸಲ ಎಕ್ಸ್ಟ್ರಾ ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಮಾಡಿಸ್ತೀವಿ, ಮಾಡೇ ಮಾಡಿಸ್ತೀವಿ.
ಸರ್, ಏನ್ ಗೊತ್ತಾ,
ಸರ್ ಸಾಧ್ಯತೆ ಪ್ರಶ್ನೆ ಅಲ್ಲ ಸರ್.
ಇವರು ನಮಗೆ
ಉದ್ದೇಶಪೂರ್ವಕವಾಗಿ ಕನ್ನಡ ಸಿನಿಮಾಗಳಿಗೆ ಈ ರೀತಿ ಸಮಸ್ಯೆ ಮಾಡುವಂಥದ್ದು ಸಾಕಷ್ಟು ಸಂದರ್ಭದಲ್ಲಿ ನಡೀತಿದ್ಯಾ ಅಂತ. ಯಾಕಂದ್ರೆ ಇಷ್ಟೆಲ್ಲ ವಿಷಯಗಳನ್ನ ಹೇಳ್ತಾರೆ ಅವ್ರು.
ಇಲ್ಲ ಸರ್ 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 ಒಂದೇನಕ್ಕೆ ಇಷ್ಟಪಡ್ತೀನಿ ಸರ್, ಒಬ್ಬ ಎಕ್ಸಿಕ್ಯೂಟರ್ನಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವುದೇ ಸಿನಿಮಾ ಕಲೆಕ್ಷನ್ ಚೆನ್ನಾಗಿದ್ದಾಗ ಯಾರು ಚೇಂಜ್ ಮಾಡೋಕ್ಕೆ ಚಾನ್ಸಸ್ಸೇ ಇಲ್ಲ ಸರ್.
ಮತ್ತೆ ಹೆಂಗ್ ಚೇಂಜ್
ಅಲ್ಲ, ಯಾಕಂದ್ರೆ ಈಗ ಡಿಸ್ಟ್ರಿಬ್ಯೂಟರ್
ಯಾವುದೇ ಒತ್ತಡ ಇದ್ದರೂ ಏನೇ ಮಾಡಿದ್ರು ಚೇಂಜಸ್ ಮಾಡಲ್ಲ. ಇತ್ತೀಚೆಗೆ ಮೊದಲಿತ್ತದು ಸುಮಾರು ಸಿನಿಮಾಗಳು ಬರೋವು, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಬರೋವು. ಆ ಟೈಮಲ್ಲಿ ತೆಗಿತಾ ಇದ್ರು ಚೆನ್ನಾಗಿ ಕಲೆಕ್ಷನ್ ಇದ್ದಾಗ. ಈಗ ಅದನ್ನು ಮಾಡೋದೇ ಸಾಧ್ಯವಿಲ್ಲ.
ಸರ್ ಹಂಗಾದ್ರೆ ಅಲ್ಲಲ್ಲ ಅಲ್ಲಲ್ಲ ಹಂಗಾದ್ರೆ ನಮ್ ನಮ್ದು ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದೀರಾ, ಮತ್ತೆ ನೀವೇ ಚೆನ್ನಾಗಿದೆ ಅಂತ ಹೇಳ್ತೀರಾ, ಮತ್ತೆ ಯಾಕೆ ಸರ್ ತೆಗಿತೀರಾ?
ಎಲ್ಲ ಬಾಲ್ ಖಾಲಿ ಬಾಗಿಲು ಖಾಲಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು ಸರ್. ಅಲ್ಲಲ್ಲ ಸರ್, ನಿಮ್ಗೆ ಚೆನ್ನಾಗಿರೋದ್ರಿಂದ ನಾವು ಆಗ್ಲೇಬೇಕಂತ ಹೇಳಿ ಅವರು ಒತ್ತಡ ತರ್ತಾ ಇದ್ವಿ, ಗಲಾಟೆನೂ ಮಾಡ್ತಾ ಇದ್ವಿ, ನಿಮ್ಮ ಎದುರುಗಡೆ ಮಾತಾಡಿದ್ವಿ.
ಹಾ ಹೌದು.
ಅಲ್ಲ ರೀ, ಎಲ್ಲ ಸಿನಿಮಾಗಳಿಗೆ ನಾವು ಸಪೋರ್ಟ್ ಮಾಡಲ್ಲ, ಇಂಥ ಸಿನಿಮಾಗಳಿಗೆ ಯಾಕ್ರಿ ನೀವು ತೆಗಿತ್ರ ಅಂತ ನಾವು ಕೇಳಿದ್ವಿ.
ಸರ್ ಈಗ ಪ್ರತಿ ಬಾರಿ ಕನ್ನಡ ಅಂತ ಬಂದಾಗ ಒಂದು ಹೋರಾಟ ನಡೆಯುತ್ತೆ, ಕನ್ನಡ ಅಂತಾಗ ಒಂದು ಕನ್ನಡ ಪರ ರಕ್ಷಣಾ ವೇದಿಕೆಗಳ ಒಂದು ಹೋರಾಟ ನಡೆಯುತ್ತೆ. ಬಟ್ ಕನ್ನಡ ಅಂತ ಬಂದಾಗ ಕನ್ನಡ ಸಿನಿಮಾದ ಕಲೆಕ್ಷನ್ಸ್ ವೈಸ್ ಆಗ್ಲಿ ಅಥವಾ ವ್ಯೂಸ್ ವೈಸ್ ಆಗ್ಲಿ ಚೆನ್ನಾಗಿರ್ಬೇಕಾದ್ರೆ ಡಿಸ್ಟ್ರಿಬ್ಯೂಟರ್ಗಳು ಇದಕ್ಕೆ ಸಪೋರ್ಟ್ ನಿಲ್ತಾ ಇಲ್ಲ ಅನ್ನುವಂಥದ್ದು ಒಂದು ವಾದ ಅವ್ರದ್ದು.
ಡಿಸ್ಟ್ರಿಬ್ಯೂಟರ್ಗಳಲ್ಲ, ಎಕ್ಸಿಬ್ಯೂಟರ್ಗಳು ನಿಂತ ಇಲ್ಲ ಅಂತ ಅವ್ರ ವಾದ ಇದೆ.
ಹ್ಮ್
ಬಟ್ ಖಂಡಿತ ಇದು ನಮ್ಮ ಹಾಗೇನಿಲ್ಲ, ಚೆನ್ನಾಗಿ ಇರೋ ಮೂವಿಗೆ ಯಾರೂ ಒಂದು ಸಿಂಗಲ್ ಸ್ಕ್ರೀನಲ್ಲಿ ತೆಗೆದಿಲ್ಲ. ಕೇಳಿಬೇಕಾದ್ರೆ ಚೆನ್ನಾಗಿದೆ ಚೆನ್ನಾಗಿದೆ.
ಸಿಂಗಲ್ ಸ್ಕ್ರೀನ್ ಸಿಂಗಲ್ ಸ್ಕ್ರೀನ್ ಕೇಳ್ತಿಲ್ಲ ಸರ್, ಮಲ್ಟಿಪ್ಲೆಕ್ಸ್ ಯಾಕೆ
ಈಗ ಬೇರೆ ಬೇರೆ ಮೂವಿ ಓಡ್ತಾನೆ ಇಲ್ವಲ್ಲ.
ಸರ್? ಸಿಂಗಲ್ ಸ್ಕ್ರೀನ್ ಅಲ್ಲ ಸರ್, ಫ್ಯಾಮಿಲಿ ಬರ್ತಿದೆ ಸರ್ ಆಡಿಯನ್ಸ್ ಇವತ್ತು.
ಹೌದೌದು, ಬರ್ತಾ ಇದ್ದಾರೆ.
ಈ ಫ್ಯಾಮಿಲಿ ಬರ್ತಿರೋ ಆಡಿಯನ್ಸ್ ಎಲ್ಲ ಪ್ರಿಫರೆನ್ಸ್ ಏನು ಅಂದ್ರೆ ಪ್ರಾಮುಖ್ಯತೆ ಫಸ್ಟ್ ಅವ್ರಿಗೇನು ಮಾಲ್ ಅಲ್ಲಿ ಕುತ್ಕೊಳ್ಳೋಣ, ಸಿಂಗಲ್ ಸ್ಕ್ರೀನ್ ಗಲಾಟೆ ಜಾಸ್ತಿ ಇರುತ್ತೆ, ಆಮೇಲೆ ಆಕ್ಷನ್ ಇರೋ ನನ್ನ ನಂದು ಒಂದು ಸ್ಟಾಪ್ ಇದೆ, ಆಕ್ಷನ್ ಇರೋದ್ರಿಂದ ಹುಡುಗರು ಎಲ್ಲ ಗಲಾಟೆ ಮಾಡ್ತಿರ್ತಾರೆ. ಓಕೆ ಆಯ್ತು, ಫ್ಯಾಮಿಲಿ ಬಂದಾಗ ಮಾಲ್ ಕುತ್ಕೊಳ್ಳೋಣ, ಅಲ್ಲೇ ನಿಮ್ಗೆಲ್ಲ ಊಟ ತಿಂಡಿ ಎಲ್ಲ ಸಿಗುತ್ತೆ, ಒಂಥರ ಸೆಕ್ಯೂ ಅವ್ರ ಅವ್ರಿಗೊಂಥರ ಸೆಕ್ಯೂರಿಟಿ ಇರುತ್ತೆ ಅಂತ ಮಾಲ್ಗಳಿಗೆ ಹೋಗ್ಬೇಕು ಅಂದಾಗ ಮಾಲ್ ಅಲ್ಲಿ ಶೋ ಇಟ್ಟಿಲ್ಲ ಅಂದ್ರೆ ಏನು?
ಅಧ್ಯಕ್ಷರೇ, ಈಗ ಮಾತಾಡಿದ್ರೆ ಸಿ ಸಿ ಐನ ಭೂತನ ಎಲ್ಲರೂ ತೋರಿಸ್ತಾ ಇದೆ, ಸಿ ಸಿ ಐಯಿಂದ ತೊಂದರೆ ಆಗ್ತಾ ಇದೆ, ನಮಗೂ ಅರ್ಥ ಆಯ್ತು.
ಅದನ್ನೇ ನನಗೆ ಇದು ಮಾಡ್ತೇವೆ
ಅದು ನೀವು ಯಾರು ಸಿನಿಮಾ ಬಗ್ಗೆ ಮಾತಾಡಂಗಿಲ್ಲ. ಈ ಮಲ್ಟಿಪ್ಲೆಕ್ಸ್ ಇದ್ರ ಮ್ಯಾಗೆ ನೀವು ಚೇಂಬರಿಂದ ಯಾಕೆ ಇವ್ರ ಮೇಲೆ ಒಂದು ಕೇಸ್ ಲಾಂಚ್ ಮಾಡಬಾರ್ದು? ಕನ್ನಡ ಸಿನಿಮಾಗಳು ತೊಂದರೆ ಕೊಡ್ತಾರೆ ನಮ್ಗೆ ಯಾಕೆ ಮಾಡಬಾರ್ದು?
ಸರ್. ಮೊದಲಿಂದನೇ ಆಗಿ ಬಂದಿದೆ ಸರ್ ಅದು, ಈಗಲ್ಲ. ಈಗ ನಮ್ಮ ಏನು ಮಹಾದೇವ ಸಿನಿಮಾಗಲ್ಲ, ಎಲ್ಲ ಸಿನಿಮಾದಲ್ಲೂ ನಾವು ಕೇಳ್ತಾ ಇದ್ವಿ, ಫಸ್ಟ್ ಪ್ರೈಮ್ ಟೈಮ್ನಲ್ಲಿ ಕೊಡ್ರಿ, ಕನ್ನಡಕ್ಕೆ ಕೊಡ್ರಿ.
ನಾನು ಹೇಳ್ತಾರೆ ಎಲ್ಲರೂ ಸೇರಿಸಿ ಹೇಳ್ತಾ ಇರೋದು. ಇಲ್ಲಿರೋ ಮಾಲ್ಗಳು ಇಲ್ಲಿ ಈ ಭೂಮಿ ಮೇಲೆ ಇದ್ಮೇಲೆ ಕರ್ನಾಟಕದಲ್ಲಿ ಕನ್ನಡ ಸಿನಿಮಾಗೆ ಆದ್ಯತೆ ಕೊಡ್ತಾರೆ ಅಂದ್ರೆ ನೀವೇ ಯಾಕೆ ಈ ಚೇಂಬರ್ ಕೇಸ್ ಬುಕ್ ಮಾಡಬಾರ್ದು?
ಇಲ್ಲ, ಅವ್ರನ್ನ ಕರೆದು ಮಾತಾಡುವಂತ ಪ್ರಯತ್ನ ಏನಾರು ಆಗ್ಬೇಕಲ್ಲ ಯಾವತ್ತರ ಒಂದ್ಸರಿ ಚೇಂಬರಿಗೆ ಕರೆಸಿ ಅದಕ್ಕೆ ಯಾರು ಯಾರಾದ್ರೂ ಇನ್ಚಾರ್ಜ್.
ಅಟ್ಲೀಸ್ಟ್ ಕೋರ್ಟಿಂದ ಏನಾದ್ರು ಚಿಮ್ಮಾರಿ ಆಗಲಿ ಬಿಡಿ ಅವ್ರಿಗೆ, ಕಾನೂನು ಪ್ರಕಾರ ಆಗಲಿ.
ಚೇಂಬರ್ನವ್ರು ಭಯನೇ ಇಲ್ವಲ್ಲ ಸರ್ ನಮ್ಗೆ ಅಂತ.
ಇನ್ಚಾರ್ಜ್ ಅಲ್ಲಲ್ಲ, ಇನ್ಚಾರ್ಜ್ ಇರೋರ್ನ ಕರೆದು ಮಾತಾಡ್ತಾನೆ ಇದ್ವಿ. ಆಮೇಲೆ ನಮ್ಮ ಚೇಂಬರ್ಗೆ ಅವರು ಮೆಂಬರ್ಗಳಲ್ಲ, ಆ್ಯಕ್ಚುಲಿ ಮಲ್ಟಿಪ್ಲೆಕ್ಸ್ ಅವ್ರದ್ದೇ ಒಂದಿದೆ, ಅವರು ಸಪ್ರೇಟ್.
ಕರೆಕ್ಟ್ ಸರ್, ಮೆಂಬರ್ಗಳಲ್ಲ, ಆದ್ರೆ ಈ ಕರ್ನಾಟಕದಲ್ಲಿ ಇದಾರಲ್ಲ
ಆದ್ರೂ ನಾವು ಕರೆದು ಮಾತಾಡ್ತಾ ಇದ್ವಿ
ಸಿನಿಮಾ ಸಂಬಂಧಪಟ್ಟ
ಅವ್ರಿಗೆ, ನಮ್ಮ ಜಾಗದಲ್ಲಿ ಇದಾರಲ್ಲ ಅವರು.
ನೋಡಿ ಸರ್. ಮೊನ್ನೆ ಇದು ಥಗ್ ಲೈಫ್ ಸಿನಿಮಾನು ಅಷ್ಟೇ, ಎಲ್ಲೂ ನೀವು ಮಾಡಲೇಬಾರ್ದು ಅಂದಾಗ ಯಾರು ಅದಕ್ಕೆ ಟಚ್ ಮಾಡಕ್ ಹೋಗಿಲ್ಲ ಸರ್. ಇಲ್ಲಿ ಇರೋ ಗಲಾಟೆಗಳಿಗೆ ಹಂಗಾಗಿ
ಕೋರ್ಟ್ ಕೋರ್ಟ್ ಕೋರ್ಟಿಂದ ಆರ್ಡರ್ ಆಯ್ತು ಬಿಡಿ.
ಕೋರ್ಟ್ ಆರ್ಡರ್ ಬಂದ್ಬಿಡ್ತಲ್ಲ.
ಕೋರ್ಟ್ ಆಗಿಲ್ಲ ಮಾಡ್ತಾ ಇದ್ರು ಅವ್ರು, ಯಾರು ಕೇರ್ ಮಾಡ್ತಿಲ್ಲ, ಮಾಡ್ತಿದ್ರು.
ಆರ್ಡ್ರಿಂದ ಬಂದಿದೆ.
ಕೋರ್ಟಿಂದ ಆರ್ಡರ್ ಆದ್ಮೇಲೆ ಮಾಡಿದ್ರು ಅವ್ರು
ಹಾ
ಆರ್ಡರ್ ಆಗಿಲ್ಲ ಅಂದ್ರೆ ಫ್ಯಾನ್ ಶೋ ಸಮೇತ ನಿಲ್ಸಕ್ ಆಗ್ತಾ ಇರ್ಲಿಲ್ಲ.
ಅಷ್ಟೇ.
ಹೌದು, ಕೋರ್ಟಿಂದಾನೇ ಆರ್ಡರ್ ಬಂತು. ಇಲ್ಲಾಂದ್ರೆ ಅವ್ರು ಅವ್ರ ಪಾಡಿಗೆ ಅವ್ರು ಮಾಡ್ತಿದ್ರು
ಸರಿ ಸರ್, ಫೈನಲಿ ಏನೋ ಒಂದು ಡಿಸಿಷನ್ ಹೇಳ್ಬಿಡಿ ಸರ್.
ಅದೇ ಸರ್, ಈಗ ಚೇಂಜ್ ಮಾಡಿಸ್ತೀವಿ ಸರ್. ಎಲ್ಲ ಒಂದೊಂದು ಸ್ಕ್ರೀನಲ್ಲೂ ಎಕ್ಸ್ಟ್ರಾ ಮಾಡಿ ಅಂತ ಹೇಳಿದ್ದಾರೆ, ಅದನ್ನು ಮಾಡಿ.
ಸರ್. ನಾವು ಆದ್ರೆ ಅಣ್ಣ, ಪ್ರೈಮ್ ಟೈಮು
ಅವ್ರು ಕೇಳ್ತಾ ಇರೋದು ಪ್ರೈಮ್ ಟೈಮ್ ಬೇಕು ಅಂತ.
ಪ್ರೈಮ್ ಟೈಮ್ ಪ್ರೈಮ್ ಟೈಮೇನೆ, prime time plus extra show
ಬೇಕು
extra show
ಒಂದ್ ಶೋ ಇನ್ಕ್ರೀಸ್ ಮಾಡಿ ಅಂತ, ಎರಡ್ ಎರಡೆರಡು ಶೋ, ಒಂದ್ ಶೋ ಇರೋ ಕಡೆ.
ಅದನ್ನು ನಾವು ಆಲ್ರೆಡಿ ಅವ್ರಿಗೆ ಹೇಳಿದ್ವಿ. ನಾನು ಟ್ರೈ ಮಾಡಿ ಇನ್ನೊಂದು ಹಾಫ್ ಅನ್ ಅವರಲ್ಲಿ ನಿಮ್ಗೆ ತಿಳಿಸ್ತೀವಿ ಅಂತ ಹೇಳಿದರೆ ಇವರು ಇವರು ಇವರೇ ಹೇಳ್ತಾರೆ.
ಕಾರ್ಯಗತ ಆಗುತ್ತೆ ಸರ್?
ಖಂಡಿತ ಆಗುತ್ತಮ್ಮ, ಖಂಡಿತ ಆಗುತ್ತೆ.
ಅಣ್ಣ. ಏನಿಲ್ಲ, ಹೇಳ್ತಿರೋದು ಓಕೆ. ಈಗ ಓಕೆ, ಇಷ್ಟು ವರ್ಷ ಆಯ್ತು, ನಮ್ಮ ತಂದೆದು ಒಂದು ರೆಕಗ್ನಿಷನ್ ಇದೆ, ಇವತ್ತು ನಂದು ಒಂದು ರೆಕಗ್ನಿಷನ್ ಇದೆ, ನಂದು ಒಂದು ಫ್ಯಾನ್ ಫಾಲೋಯಿಂಗ್ ಎಲ್ಲ ಆಯ್ತು. ನನಗೆ ಹಿಂಗ್ ಮಾಡ್ತಿದ್ರೆ ಇನ್ನು ಹೊಸಬ್ರು ಪಾಪ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ, ಅವ್ರದ್ದು ಒಂದು ಲೈನ್ ಅಪ್ ಇದೆ ಈಗ ಒಂದಿಷ್ಟು, ಅವ್ರಿಗೇನೇನ್ ಮಾಡ್ತಾರೆ ಅವ್ರ ಅವ್ರಿಗೆ ಏನ್ ಏನ್ ಈಗ ಪ್ರತಿ ಸಲನೂ ಹಿಂಗೆ ಬಂದು ಫೈಟ್ ಮಾಡ್ಬೇಕಾ ನಾನು?
ಆಗ್ತಾ ಇದೆ ಅದು, ಪ್ರತಿ ಸಲ ಹೊಸಬ್ರವ್ರಿಗೂ ಸಮಸ್ಯೆಗಳಾಗ್ತಾ ಇದೆ.
ಪ್ರತಿ ಸಲನೂ ಬಂದು ಫೈಟ್ ಮಾಡ್ಬೇಕಾ?
ಎಷ್ಟೋ ಜನ
ಅಧ್ಯಕ್ಷ, ಇದೆಲ್ಲದರ ಜೊತೆಗೆ ಕನ್ನಡದ ಒಳ್ಳೆ ಸಿನಿಮಾಗಳನ್ನ ಗೆಲ್ಲಿಸ್ಕೊಳ್ಳುವಂಥದ್ರ ನಿಟ್ಟಿನಲ್ಲಿ ಕನ್ನಡದ ಕಲಾವಿದರು ಮತ್ತು ಇಂಡಸ್ಟ್ರಿಯ ಒಗ್ಗಟ್ಟು ಕೂಡ ಕಡಿಮೆ ಇದೆ ಅಂತ ಅನಿಸುತ್ತೆ.
ಇಲ್ಲ ಇಲ್ಲ ಸರ್, ಇಂಡಸ್ಟ್ರಿ ಒಗ್ಗಟ್ಟಿಲ್ಲ ಅನ್ನೋದು ಇವ್ರು ಬಿಡಿ. ಇಂಡಸ್ಟ್ರಿ ಯಾವತ್ತೂ ಒಗ್ಗಟ್ಟು ಇದ್ದೇ ಇದೆ. ಕೆಲವು ಕಡೆ ಎಲ್ಲೋ ಇಂಥ ಘಟನೆಗಳಾಗತ್ತೆ.
ಫಿಲಂ ಚೇಂಬರು ಜಾಸ್ತಿ ಮುತುವರ್ಜಿ ವಹಿಸ್ಬೇಕು ಅನ್ಸುತ್ತೆ ಸರ್ ಇಂಥ ವಿಚಾರದಲ್ಲಿ.
ಏ ಏನು ಮಾಡಬೇಕಾಗಿದೆ ಇಲ್ಲಿ? ಎಲ್ಲದಕ್ಕೂ ಸ್ಪಂದಿಸ್ತಾ ಇದ್ದೀವಿ ಮೇಡಮ್.
ನೀವೇ ಮುಂದೆ ನಿಂತು ನಾವು
ಈಗ ಇವ್ರು ಬಂದಿದ ತಕ್ಷಣ ಐದು ನಿಮಿಷನೂ ನಾವು ಲೇಟ್ ಮಾಡಿಲ್ಲ. ಕೇಳಿ, ಅವರು ಡೈರೆಕ್ಟರ್ಗಳಿದ್ರು ಜೊತೆಲಿ ಇಮಿಡಿಯೇಟಾಗಿ ಅವ್ರಿಗೆ ಫೋನ್ ಮಾಡಿದೆ, ಏನಪ್ಪ ಹಿಂಗೆ ಮಾಡ್ತಾ ಇದ್ದೆ ಅಂತ ಕೇಳಿದ್ವಿ. ಇಮಿಡಿಯೇಟಾಗಿ ನಾವು ಯಾವುದೇ ರೀತಿ ಸ್ಪಂದಿಸೇ ಇಲ್ಲ.
ಬಟ್ ಅದು ಎಕ್ಸಿಕ್ಯೂಟ್ ಆಗ್ಬೇಕಲ್ಲ.
ಯಾವ್ದಾರ ವಿಷಯ ಬಂದಾಗ ಸ್ಪಂದಿಸ್ತಾ ಇದ್ದೀವಿ. ಅದೇನಿಲ್ಲ, ಒಗ್ಗಟ್ಟು ಕೊರತೆನೇ ಏನಿಲ್ಲ. ಕೆಲವು ಇವಾಗಲೇ ನೀವೇ ಹೇಳಿದ್ರಮ್ಮ, ಇವ್ರು ಹೇಳಿದಾರೆ ಸಿ ಸಿ ಅದು ಇದು ಅಂತೇಳಿ. ಆದ್ರೆ ಆ ಪರಿಧಿಗೆ ಹೋಗ್ದೇನೆ ನಾವು ಮಾಡಿ ನಮ್ಮ ಕೈಲಾಗೋದೆಲ್ಲ ಮಾಡ್ತಾ ಇದ್ವಿ.
ಏಳು ಶೋ ಹಿಂದಿ ಕೊಟ್ಟರು, ಕನ್ನಡ ಒಂದು ಶೋ.
ಸರಿ ಸರ್, ಓಕೆ
ಅಲ್ಲ, ನಾನು ಅದನ್ನೇ ಅದೊಂದೇ ಕೇಳ್ತಿರೋದು, ಹಿಂದಿಗೆ ಏಳು ಶೋ ಕೊಟ್ಬಿಟ್ಟು ನಮ್ಗೆ ಯಾಕೆ ಒಂದ್ ಶೋ?
ನಮ್ಗೆ ಯಾಕೆ ಕೊಟ್ಟಿಲ್ಲ ಅನ್ನೋದು
ಅದೊಂದು ನನಗೆ
ಸರಿ ಸರ್, ಸರಿ
ಸರ್.
ಅದು ಏಳು ಶೋ ನಮ್ಗೆ ಒಂದ್ ಕೊಡ್ಬೋದಲ್ಲ ಅಂತ.
ಹೋಗ್ಬೋದು ಅನ್ನೋ ನಂಬಿಕೆ ಇದೆಯಾ? ಸರಿ ಹೋಗ್ಬೋದು ಅನ್ನೋ ಸಾಧ್ಯತೆ ಇದೆಯಾ ನಿಮ್ಗೆಲ್ಲ?
ಸರ್ ಸರ್ ಹಾ
ಫೈನಲಿ ಸರಿ ಹೋಗ್ಬೋದು ಅಂತ ನಂಬಿಕೆ ಇದೆಯಾ ಸರ್ ಫೈನಲಿ ಅಂತ ಮಾತಾಡಿರೋ ರೀತಿಲಿ?
ನನ್ನನ್ನು ಬಿಟ್ಟಿರೋದು ದಯವಿಟ್ಟು ಅಣ್ಣ ನೀವು ಒಂಚೂರು ಮಾಡಿಕೊಡಿ.
ಹ್ಞೂ ಸರ್, ಇನ್ನೊಬ್ಬರೇ ಇವ್ರು ಹೇಳಿದ್ರು ಸರ್, ನಾವು ಮಹಾರಾಷ್ಟ್ರದಲ್ಲಿ ಇದ್ವಾ ಅಥವಾ ಎಲ್ಲಿ ಕರ್ನಾಟಕದಲ್ಲಿ ಇದ್ವಾ ಅಂತ ಕೇಳಿದ್ರು.
ಕನ್ನಡಕ್ಕೆ
ಒಳ್ಳೆ ಪ್ರಶ್ನೆ ಕೇಳಿದ್ರು. ನಮಗೂ ಎಲ್ಲೋ ಆ ಥರ ಎಲ್ಲಿದ್ವಪ್ಪ ಅನ್ನೋದು ಒಂದು ನಾವು ಮುಟ್ ನೋಡ್ಕೋಬೇಕಾಗತ್ತೆ ಇಂಥ ಕ್ವಶನ್ ಕೇಳಿದಾಗ ಅಲ್ವಾ?
ಸರ್, ಈ ತರ ಬಂದಾಗ
ಅಲ್ಲ ಸರ್, ನೀವು
ನಾವು ಸರ್, ನಾವು ಯಾವತ್ತೂ ಪರವಾಗೇ ಇದ್ವಿ ಸರ್.
ಫಿಲ್ಮ್ ಚೇಂಬರ್
ಅಲ್ಲ, ನೀವು ಕಾಲ್ ಮಾಡಿದಾಗ ನಿಮ್ ರೆಸ್ಪಾನ್ಸಸ್ ಸರಿಯಾಗಿ ಮಾಡ್ತಾ ಇಲ್ಲ ಅವರು. ಈಗ ಸ್ವಿಚ್ ಆಫ್ ಮಾಡ್ಕೊಬಿಟ್ರಿ ಇಮಿಡಿಯೇಟ್ಲಿ.
ಸರ್, ಪ್ರತಿ ಸಲ ಸಿನಿಮಾ ಕನ್ನಡ ಸಿನಿಮಾ ಉಳಿಸಿ ಅಂತ
ಹಾ,
ಸರಿ ಅಣ್ಣ.
ಅಲ್ಲ,
ಸರಿ ಸರ್
ಬರ್ಬೇಕಾದಂತ ಸಿಚುವೇಶನ್ ಬಂದ್ಬಿಟ್ಟಿದೆ ಅಂತ.
ನಿಮ್ಮ ಎದುರಿಗೆ ನಡೆದಿರೋದು ಇದೆಲ್ಲ
ಹೌದೌದು.
ಅಧ್ಯಕ್ಷರೇ, ಓಕೆ ಆಯ್ತು, ಮಾಡ್ಕೊಡಿ, ಇದನ್ನು ಮಾಡಿ.
ಅಲ್ವಾ? ಓಕೆ ಸರ್, ಖಂಡಿತ ಮಾಡ್ತೀನಿ.
ನೀವೊಂದು ಮಾತು ನೀವೊಂದು ಮಾತು ಕೇಳಿದ್ರಿ ನಂಬಿಕೆ ಇದೆ ಅಂತ. ನನ್ನ ಕರ್ನಾಟಕದ ಜನತೆ ಮೇಲೆ ನಂಬಿಕೆ ಇದೆ. ಅವತ್ತಿಂದ ಇವತ್ತಿನವರೆಗೂ ನನ್ನ ಕಾಪಾಡ್ಕೊಂಡ್ ಬಂದಿದ್ದಾರೆ, ಕೈ ಬಿಡಲ್ಲ.
ಕೈ ಬಿಡಲ್ಲ, ಮಾಡ್ತಾರೆ ಬಿಡಿ ಸರ್.
ಈ ಸಿನಿಮಾಗಂತೂ ತುಂಬಾ ಅವ್ರ ಆಶೀರ್ವಾದ ಮಾಡ್ಯಾರ, ನಿಜ ಹೇಳ್ತೀನಿ, ತುಂಬಾ ರೈಸ್ ಆಗಿದೆ, ಅವ್ರ ಕೈ ಬಿಟ್ಟಿಲ್ಲ.
ಅದಕ್ಕೆ ಅದಕ್ಕೆ ರೈಸ್ ಆಗಿದೆ ಸರ್.
ಒಳ್ಳೆ ಸಿನಿಮಾ.
ಅವನೇ ಅವನೇ ಫೋನ್ ಮಾಡಿದ್ದಾನೆ ಸರ್, ಜ್ಯೋತಿ ಮಾಡಿದ್ದಾನೆ.
ಲೌಡ್ ಸ್ಪೀಕರ್ ಹಾಕಿ ಸರ್.
ಸರಿ, ಅದೇ ಮಾತಾಡ್ಲಿ ಬಿಡಿ, ಮಾತಾಡಿ ಸಾಲ್ವ್ ಮಾಡ್ತಾರೆ ಬಿಡಿ.
ಹಲೋ ಜ್ಯೋತಿ, ಎಂಟೈರ್ ಮೀಡಿಯಾ ಮುಂದೆ ಇದ್ವಿ, ನಾಯಕ ನಟರಿದ್ದಾರೆ, ಡೈರೆಕ್ಟರ್ ಇದ್ದಾರೆ, ನಿರ್ಮಾಪಕರು ಇದ್ದಾರೆ ಇಲ್ಲಿ. ನಾನು ಮೈಕ್ ಹಾಕಿದ್ದೀನಿ, ನಿನ್ನ ನಿಲುವೇನಪ್ಪ? ಈಗ ಅವ್ರಿಗೆ ಒಂದು ಏಳೆಂಟು ಶೋ ಎಕ್ಸ್ಟ್ರಾ ಮಾಡ್ಕೊಡ್ಬೇಕು ಎಲ್ಲ ಮಾಲಲ್ಲಿ, ಒಂದೊಂದು ಶೋ ಒಂದೊಂದು ಶೋ ಸಾಕು.
ಅಲ್ಲ, ಎಲ್ಲ ಎರಡು ಎರಡು ಶೋ ಬೇಕು.
ಹಾಂ, ನನಗೆ ಬರ್ಕೊಟ್ಟಿದ್ರಲ್ಲ, ಅದು ಮಾಡ್ಕೊ, ಅದೇನೆ ಅದೇನೆ ಇನ್ನೊಂದು ಎಕ್ಸ್ಟ್ರಾ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ ಸರ್.
ಒಂದೊಂದು ಶೋ ಇದೆ, ಎರಡು ಶೋ ಬೇಕು. ಆ್ಯಡ್
ನಿಮ್ಮ ಒಪಿನಿಯನ್ ಹೇಳಿ ಸರ್. ಈಗ ನೀವು ಕನ್ನಡಕ್ಕೆ ಆದ್ಯತೆನೇ ಕೊಡ್ತಾ ಇಲ್ಲ, ನಾವು ಮಹಾರಾಷ್ಟ್ರದಲ್ಲಿದ್ದೀವ ಕರ್ನಾಟಕದಲ್ಲಿದ್ದೀವ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ. ನಾವು ಯಾವ ರೀತಿ ಉತ್ತರ ಕೊಡಬೇಕು? ನಿಮ್ಮ ನಿಮ್ಮ ಚೇಂಬರ್ಗೆ ರೆಸ್ಪಾನ್ಸೇ ಕೊಡ್ತಾ ಇಲ್ಲವಲ್ಲ ಅವರು ಅಂತಾರೆ. ಯಾಕೆ ನಾವು ಇಲ್ಲಿ ನಿಭಾಯಿಸ್ಬೇಕು ಹೇಳಿ? ಯಾರು ಬೇಕಲ್ಲ ಸರ್, ನಮ್ಮ ಕನ್ನಡ ನಾಯಕ ನಟರು ಯಾರು ಬೇಕಾದ್ರೆ ಏನು ಮಾತಾಡೋಕೆ ನಂಗೇನು ಇಲ್ಲಿ ಬಿಡ್ತೀವ? ಹಾ ಹೇಳಿ. ಹಾ ಹಾ ಸರ್ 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 ಈಗ ಈಗ ಓನ್ಲಿ ಮಹಾದೇವ ಬಗ್ಗೆ ಮಾತಾಡಿ. ಮಹಾದೇವದ್ದು ಒಂದು ರೇಂಜ್ ಒಂದು ರೇಂಜ್ಗಿದೆ.
ಹಿಂದಿ ಏಳು ಶೋ ಹೆಂಗ್ ಕೊಟ್ರ ಸರ್ ಇಲ್ಲಿ?
ಹಾಂ ಹಾಂ
ಹೌದು, ಮಾಡುತ್ತೆ.
ಹಾಂ ಸರ್, ಅವರೇ ಕೇಳ್ತಾ ಇದ್ದಾರೆ ಈಗ.
ಒಂದ್ ನಿಮಿಷ.
ಹಾಂ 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 ಹ್ಞೂ
ಕನ್ನಡನೇ
ಹ್ಞೂ ಓಕೆ. ಹ್ಞೂ
ಹಿಂದಿ
ಹಿಂದಿ ಏಳು ಶೋ ಫುಲ್ ಇದ್ದಾರಾ ಸರ್? ಅಲ್ಲ, ಹಿಂದಿ ಏಳು ಶೋ ಫುಲ್ ಇದ್ದಾರಾ?
ಹ್ಞೂ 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 ಸರ್, ಈಗ ಹಿಂದಿ ಹಿಂದಿ ಎಷ್ಟು ಹೋಗ್ತಾ ಇದೆ ಸರ್? ಹೌಸ್ಫುಲ್ ಎಷ್ಟು ಟಿಕೆಟ್ ಆಗ್ತಾ ಇದೆ ಸರ್?
ಎಲ್ಲ ಶೋ ಹೋಗ್ತಿದೆ.
ಏಳೇಳು ಶೋ ಹೋಗ್ತಾ ಇದೆಯಾ?
ಏಳೇಳು ಶೋ ಕೊಟ್ಟಿದ್ರಿ, ಎಷ್ಟೆಷ್ಟು ಟಿಕೆಟ್ ಹೋಗ್ತಾ ಇದೆ ಸರ್ ಹಿಂದಿ?
ಟಿಕೆಟ್
ನಿಜ ಎಷ್ಟು ಹೋಗ್ತಾ ಇದೆ ಅಷ್ಟೇ ಕ್ವಶನ್ ಆನ್ಸರ್. ಈಗ ಹಿಂದಿ
ಏಳು ಏಳು ಶೋ, ಎಂಟು ಎಂಟು ಶೋ.
ಅಲ್ಲ, ನೀವು ಶೋ ಹಾಕಿದ್ರೆ ತಾನೇ ಜನ ಬರ್ತಾರೆ. ಶೋ ತೆಗೆದ್ಬಿಟ್ಟು ಜನ ಯಾವ ಕಡೆ ಬರ್ತಾರೆ?
ಸರ್, ನಾನು ಕೇಳ್ತಾ ಇರೋದು ಫಸ್ಟು ತ್ರೀ ಡೇಸ್
ಅವ್ರು ಕೊಟ್ರೆ ನಮ್ ಪ್ರೈಮ್ ಟೈಮ್ ಕೊಟ್ರೆ
ಶೋ ಇದ್ರೆ ತಾನೇ ಜನ ಬರ್ತಾರೆ.
ಕಲೆಕ್ಷನ್ ಇತ್ತು, ಆಮೇಲೆ ಈಗ ಎಷ್ಟು ಕಲೆ
ನಮ್ಗೆ ಯಾಕೆ ಬರಲ್ಲ? ಆ ಪ್ರೈಮ್ ಟೈಮ್ ನಮಗ್ ಕೊಡ್ಬೋದಲ್ಲ, ಜನ ಬರ್ತಾರೆ.
ಅಲ್ಲ,
ಈಗ ಈಗ ಕಲೆಕ್ಷನ್ ಆಗ್ತಾ ಇದೆ, ಏನಾಗ್ತಾ ಇದೆ ಅಂತ ನಾನು ತಮ್ಗೆ ಕೇಳ್ತಾ ಇದ್ದೀನಿ.
ಬುಕ್ ಮೈ ಶೋ ಒಂದ್ ಶೋ ಇದ್ದಾಗ ಜನ ಹೆಂಗ್ ಬರ್ತಾರೆ?
ಅದೇ ಗಲಾಟೆ ಮಾಡ್ತಾ ಇದ್ರು. ಅಲ್ಲಿ ಸೆವೆನ್ ಸೋರ್ಸ್ ಕೊಟ್ಟಿದ್ದಾರೆ ಹೈಸ್ಕೂಲು, ಅಲ್ಲಿ ಐದಾರು ಟಿಕೆಟ್ ಹೋಗ್ತಾ ಇಲ್ಲ.
ಬುಕ್ ಮೈ ಶೋ ಒಂದೇ ಸಲ ತೋರಿಸ್ತಲ್ಲ.
ನಮ್ದು ಮೂವತ್ತು ನಲ್ವತ್ತು ಟಿಕೆಟ್ ಹೋಗೋದನ್ನ ಇವರು ಕಡಿತಗೊಳಿಸ್ತಾ ಇದಾರೆ ಅಂದ್ರೆ. ಹಾ, ನೀವು ಹೇಳಿ ಸರ್, ನೀವು ಬಾಯಿಂದ ಹೇಳಿ ಸರ್, ಎಷ್ಟು ಹೋಗ್ತಾ ಇದೆ? ಹಾ ಹಾಂ ಹಾಂ ಸರ್, ಈಗ ಮೈ ಮೈಸೂರಲ್ಲಿ ಮೈಸೂರಲ್ಲಿ ಒಂದು ಸ್ಕ್ರೀನಲ್ಲಿ ಕೇಳಿದ್ದಾರೆ, ಇಲ್ಲೊಂದು ಏಳೆಂಟು ಸ್ಕ್ರೀನಲ್ಲಿ ವೈವಿನ್ ಮಾಲಲ್ಲಿ ಇನ್ನೊಂದು ಇದು ಮಾಡಿ ಎಲ್ಲ ಬರ್ಕೊಟ್ಟಿದ್ದಾರೆ.
ಬಿ ವಿ ಆರ್ ಒಂದೇ ಸರ್.
ನಾವು ನಿಮಗೆ ತಿಳಿಸಿ ಜಾಡ ಮಾಲಲ್ಲಿ ಒಂದು.
ಬೇಡಪ್ಪ, ಬೇಡಪ್ಪ.
ಹಾಂ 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 ನೀನು ನೋಡಿ ಎಕ್ಸ್ಟ್ರಾ ಮಾಡಪ್ಪ. ಈಗ ಏನಾಗಿದೆ ಅಂದರೆ ಹ್ಞೂ ಯಾವಾಗಲೋ ಒಂದು ಸಿನಿಮಾ ನಾವು ಕೇಳೋದು, ಎಲ್ಲವೂ ಚೆನ್ನಾಗಿರೋ ಸಿನಿಮಾ ಕೇಳ್ತೀವಿ.
ಸಿನಿಮಾ ಪ್ರೊಟೆಕ್ಟ್ ಹೆವಿ ಪ್ರೊಟೆಕ್ಟ್ ಮಾಡ್ತಾವ್ರಲ್ಲ.
ಕನ್ನಡ ಬಿಟ್ಟು ಎಲ್ಲ ಪ್ರೊಟೆಕ್ಟ್ ಮಾಡ್ತವ್ರು.
ಹಾಂ ಹಾಂ ನಾನು ಅದು ಕಳ್ಸಿಕೊಡ್ತೀನಿ ನಿಮಗೆ.
ಗುರು, ಸ್ವಲ್ಪ ಜಾಗ ಬಿಡಿ.
ಹಾಂ.
ಆ, ಕೊಡಿ ಕೊಡಿ, ಹೋಗಪ್ಪ ಆ ಕಡೆ. ಆ ಕಡೆ ಹೋಗಿ, ಸ್ವಲ್ಪ ಆ ಕಡೆ ಹೋಗಿ, ಮುಂದೆ ಹೋಗಿ.
ಚಿನ್ನೇಗೌಡರು.
ಮುಂದೆ ಹೋಗಿ.